Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಶುಕ್ರವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಬೆಳಗ್ಗೆ ನಾಲ್ಕು ಇಪ್ಪತ್ತಕ್ಕೆ ಎದ್ಬಿಟ್ಟು ಕಸದು ಹೊಡೆದ್ಬಿಟ್ಟು ನೋಡಿ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕಂಟಿನ್ಯೂ ವಿಡಿಯೋ ಚೌಳಿಕಾಯಿ ಪಲ್ಯ ರೆಸಿಪಿ ಮಾಡೋದು ಮಾಡಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ. ಕಸದು ಹೊಡೆದು ಅಡುಗೆ ಮಾಡೋಷ್ಟರಲ್ಲಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಸ್ಟಾರ್ಟಿಂಗಲ್ಲೇ ನಾನು ಸ್ವಲ್ಪ ವಿಡಿಯೋ ಮಾಡಿ ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡೋಣ. ಟಿಪ್ ಟಿಫಿನ್ ಬಾಕ್ಸ್ ಅದ್ರ ಕಟ್ಟಾದಮೇಲೆ ಸ್ಟಾರ್ಟ್ ಮಾಡೋಣ ಅನ್ಕೋತಾ ಇದ್ದೀನಿ. ಇವಾಗ ಕಂಟಿನ್ಯೂ ಒಂದು ಫೋನ್, ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಅಡುಗೆ ಮಾಡ್ತಾಯಿದ್ರೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಚೌಳಿಕೆಯನ್ನು ಹುರಿತಾ ಇದ್ದೀನಲ್ಲ, ಅದಕ್ಕೂ ಹೇಳೋಣ ಅಂತ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ನೋಡಿ, ಫುಲ್ಲು ಕತ್ತಲೆ ಕತ್ತಲೆ ಬೆಳಗ್ಗೆ ಶೂಟ್ ಮಾಡಿರೋದಿದು. ಇವಾಗ ಐದು ಮೂವತ್ತಕ್ಕೆ ಹೋಗ್ತಾರೆ. ಇವಾಗ ನೋಡಿ ನಾಲ್ಕು ನಲ್ವತ್ತೈದು ಆಗ್ತಾ ಇದೆ ಟೈಮು. ಅದಕ್ಕೋಸ್ಕರ ಎಂಡ್ ಮಾಡ್ತಾಯಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡ್ತಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಹಸ್ಬೆಂಡೆಲ್ಲ ಹೋ ಹಸ್ಬೆಂಡ್ ಟಿಫಿನ್ ಬಾಕ್ಸ್ ಕಟ್ಟಾದಮೇಲೆ ಮನೆ ಕೆಲಸ ಪ್ರತಿಯೊಂದು ಮುಗಿಸ್ಕೊಂಡು ಇನ್ನು ವಾಟರ್ ಬರ್ತಾಯಿ, ಅದೊಂದು ಬಾಕಿ ಇದೆ. ಅಷ್ಟರಲ್ಲಿ ನಾನು ಊಟ ಮಾಡೋಣ ಅಂತ ಮಕ್ಕಳು ಸ್ನಾನ ಎಲ್ಲ ಮುಗ್ದಿದೆ, ಅವ್ರದ್ದು ಕೂಡ ಊಟ ಆಯಿತು. ಇವಾಗ ಅವ್ರದ್ದು ಊಟ ಎಲ್ಲ ಆದಮೇಲೆ ನಾನು ಊಟ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನೋಡಿ, ಸ್ವಲ್ಪ ಸ್ವಲ್ಪ ಹೆಂಗಾಗ್ತಾಯಿದೆ ಫೋನು, ಸ್ಲೋ ಆಟೋಮೆಟಿಕ್ ಆದಾಗ ಅದೇ ಹೆಂಗೆ ಆಗ್ತಾಯಿದೆ, ಅದಾಗ ಅದೇ ಸ್ಲೋ ಆಗ್ತಾಯಿದೆ ವಿಡಿಯೋ ಮಾಡ್ತಾ ಮಾಡ್ತಾ ಇರುವಾಗ. ಊಟ ಮಾಡ್ತಾಯಿದ್ದೀನಿ ನೋಡಿ, ಊಟ ಮಾಡೋಣ ಬನ್ನಿ. ಜೋಳದ ರೊಟ್ಟಿ ಮತ್ತು ಚೌಳಿಕಾಯಿ ರೆಸಿಪಿ ಮತ್ತು ಮೊಸರು, ಈ ಸೂಪರ್ ಕಾಂಬಿನೇಷನ್ ಇರುತ್ತೆ. ನನಗೆ ತುಂಬ ಇಷ್ಟ ಚೌಳಿಕಾಯಿ ಜೊತೆ ಮೊಸರು ಊಟ ಮಾಡೋದು, ಎರಡು ಮಿಕ್ಸ್ ಮಾಡ್ಕೊಂಡು ಊಟ ಮಾಡೋದು. ಮಕ್ಕಳಿಗೆ ಕೊಟ್ಟಿಲ್ಲ, ಓನ್ಲಿ ಜೋಳದ ರೊಟ್ಟಿ ಮತ್ತು ಚೌಳಿಕಾಯಿ ರೆಸಿಪಿ ಮತ್ತು ಜೋಳದ ರೊಟ್ಟಿ ರೈಸು ಸಾಂಬಾರು ಕೊಟ್ಟಿದ್ದೀನಿ ಅವರಿಗೆ. ಮೊಸರು ಕೊಟ್ಟರೆ ಫುಲ್ ಸರ್ದಿ ಆಗುತ್ತೆ ಅವರಿಗೆ. ನೋಡಿ, ನಮ್ಮ ಕ್ಯಾಟ್ ನನ್ನ ಜೊತೆನೇ ಇದೆ ನೋಡಿ ಫ್ರೆಂಡ್ಸ್. ಕೆಳಗಡೆ ನಾನು ಊಟ ಮೇಲ್ಗಡೆ ಕೂತು ಊಟ ಮಾಡಿದ್ರೆ ಅದು ಕೆಳಗಡೆನೇ ಇದೆ ನೋಡಿ. ಜೋಳದ ರೊಟ್ಟಿ ಬೀಸಿ ಬೀಟಿದ್ದೀನಿ, ತಿಂತಾ ಇದೆ ನೋಡಿ. ವಾಟ್ರ್ ಕೂಡ ಬಂದಿದ್ವು, ಸ್ವಲ್ಪ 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 ಹಿಡ್ದಿದ್ದೀನಿ, ಇನ್ನೂ ಹಿಡಿಯೋದು ಬಾಕಿ ಇದೆ ಫ್ರೆಂಡ್ಸ್. ಇವ ಇವು ಸಣ್ಣ ಸಣ್ಣ ಏನು ಬಕೆಟ್ ಇದೆ ಅಲ್ವಾ, ಅದು ಹಿಡಿದಿಟ್ಟಿದ್ದೀನಿ. ಇನ್ನು ಡ್ರಮ್ ತುಂಬ ತುಂಬಿಕೊಳ್ಬೇಕು, ಕೆಳಗಡೆ ಹೋಗಿ ತುಂಬಿಕೊಳ್ಬೇಕು ಇವಾಗ. ಇವಾಗ ನೀರು ವಾಟ್ರ್ ತುಂಬಾದ್ಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ನಾನು ವಾಟ್ರ್ ತುಂಬೋಷ್ಟರಲ್ಲಿ ಹಸ್ಬೆಂಡ್ ಬಂದರು. ಫುಲ್ಲು ಕೆಳಗಡೆಯಿಂದ ಹೋಗಿ ತರಬೇಕಲ್ಲ ಫ್ರೆಂಡ್ಸ್, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಬರುವಾಗಲೇ ಜ್ಯೂಸ್ ತೊಗೊಂಡು ಬಂದಿದ್ದರು, ಅದೇ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿದೆ.
ನೋಡಿ ನಮ್ಮ ಕ್ಯಾಟ್ ನೋಡಿ, ಅದು ಕೂಡ ಎಷ್ಟು ಹೊಳ್ತಾ ಇದೆ ನೋಡಿ. ಸ್ವಲ್ಪ ತಣ್ಣ, ಫುಲ್ ಗರ್ಮಿ ಅಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ತಣ್ಣಕೊಂಡು ತಣ್ಣನ ಜ್ಯೂಸ್ ಕೊಂಡ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕೂತಿದ್ದೆ ನೋಡಿ. ಇವಾಗ ವಿಡಿಯೋ ಎಲ್ಲಿವರೆಗೂ ಅಂದರೆ ಇವಾಗ ಟೈಮ್ ಬಂದುಬಿಟ್ಟು ನಾಲ್ಕು ಮೂವತ್ತಾಗಿದೆ ನೋಡಿ. ಅವನು ಕೂಡ ಸ್ನ್ಯಾಕ್ಸ್ ಏನಾದರೂ ಬೇಕಲ್ವ, ಅವನು ಕೂಡ ತೊಗೊಂಡಿದ್ದಾನೆ ನೋಡಿ. ಇವಾಗ ಕುಡಿದ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಮ್ಮ ಕ್ಯಾಟ್ ಯಾವ ರೀತಿ ಬಾಲ್ ಆಡುತ್ತೆ ಅಂತ ನೀವು ಮುಂದೆ ತೋರಿಸ್ತೀನಿ ನಿಮಗೆ ನೋಡಿ. ಸ್ವಲ್ಪ ರೆಸ್ಟ್ ಮಾಡ್ಬೇಕು ಇವಾಗ ಕುಡಿದ್ಬಿಟ್ಟು. ಫುಲ್ ಟಯರ್ಡ್ ಅಂದರೆ ಏನು ಕೇಳ್ತೀರಾ ಫ್ರೆಂಡ್ಸ್, ಕೆಳಗಡೆಯಿಂದ ನೀರು ತ ತೊಗೊಂಡು ಬಂದು ಹೇಗಿದೆ ನೋಡಿದ್ರಲ್ಲ ಸಿಡಿಗಳು, ನೀವು ಹಿಂದಿನ ವೀಡಿಯೋಗಳಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೆ, ಆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅದು ನೋಡಿ ನಾವು ಏನಾದರೂ ತಿಂತಾಯಿದ್ರೆ ಫುಲ್ ಜೋರು ಜೋರಾಗಿ ಒಳ ಒಳ್ಳುತ್ತೆ ನೋಡಿ. ಏನು ಕೊಟ್ರು ಆರಾಮಾಗಿ ತಿನ್ ತಿನ್ನುತ್ತೆ ನೋಡಿ. ಅದು ಇದು ಏನಂತಿಲ್ಲ, ಕ್ರಂಚಿ ಇರಲಿ ಏನೇ ಇರಲಿ ಪ್ರತಿಯೊಂದು ತಿಂತಾನೇ ಇರುತ್ತೆ ನೋಡಿ. ಇವಾಗ ಮುಂದೆ ನೋಡಿ ಫ್ರೆಂಡ್ಸ್, ಇವಾಗ ಅದು ಎಷ್ಟು ಚೆನ್ನಾಗಿ ಆಡುತ್ತೆ ಬಾಲ್ ಅಂತ. ಈ ಥರ ಯಾವ ಯಾವ ಕ್ಯಾಟ್ ಆಡಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೇಗೆ ಆಡಿದೆ ಅಂತ ನಿಮಗೆ ಏನು ಅನ್ನಿಸ್ತು ಅಂತ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ಫುಲ್ಲು ತಿಂತಾ ಇದೆ ನೋಡಿ, ತಿಂದ್ಬಿಟ್ಟು ಆಡುತ್ತೆ ಇವಾಗ ನೋಡಿ. ನಾನು ಆಲ್ರೆಡಿ ವಿಡಿಯೋ ಶೂಟ್ ಮಾಡಿಟ್ಟಿದ್ದೀನಿ, ಅದು ಇವಾಗ ಇದ್ರ ಜೊತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಹೊರಗಡೆ ಕೂತಿದ್ದೆ, ಅದು ಏನು ಅದ್ರ ಮೂಡ್ ಹೆಂಗಿರುತ್ತೇನೋ ನೋಡಿ, ಎಷ್ಟು ಚೆನ್ನಾಗಿ ಆಡುತ್ತೆ ಮುಂದಿನ ವೀಡಿಯೋದಲ್ಲಿ ನೋಡಿ ಬರುತ್ತೆ ನೋಡಿ. ಇವಾಗ ಹೊರಗಡೆ ಹೋಗ್ತಾ ಹೊರಗಡೆಯಿಂದ ಬಂತು ನೋಡಿ ಮಗನ ಜೊತೆ, ಅದು ಆ ಮಗನ ಜೊತೆನೇ ಜಾಸ್ತಿ ಇರ್ತಾ ಇದೆ ಇವಾಗ. ಇವಾಗ ಮಕ್ಕಳು ಸ್ಕೂಲು ಮನೆಯಲ್ಲಿ ಮನೆಯಲ್ಲೇ ಇರ್ತಾಯಿದಾರಲ್ವ ಮಕ್ಕಳು, ಅವಾಗಿನಿಂದ ಫುಲ್ಲು ರೂಢಿ ಬಿದ್ದುಬಿಟ್ಟಿದೆ ಮಗನಿಗೆ. ಇವಾಗ ಅಮ್ಮ ಮಗ ಎಲ್ಲಿ ಹೋದರೂ ಅಲ್ಲಿ ಜೊತೆ ಜೊತೆಯಾಗೆ ತಿರುಗ್ತಾ, ಅದು ಕೂಡ ಏನು ತಿಂದರೂ ಬಿಡಲ್ಲ, ಏನು ಕೊಂಡರೂ ಬಿಡಲ್ಲ, ಪ್ರತಿಯೊಂದು ಅದಕ್ಕೆ ಬೇಕೇ ಬೇಕು ಅಂದಂಗೆ ಅಷ್ಟು ರೂಢಿ ಬಿದ್ದಿದೆ ಅದಕ್ಕೆ. ನೋಡಿ ಹೆಂಗೆ ಹೊಳ್ತಾ ಇದೆ ನೋಡಿ. ನಾನು ಆವಾಗ ವೀಡಿಯೋ ಮಾಡುವಾಗ ಟಿ ವಿ ಆನ್ ಇತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಮ್ಯೂಟ್ ಮಾಡಿ ಮಾತಾಡ್ತಾ ಇದ್ದೀನಿ. ಅವ ಏನೋ ಕುರ್ಕುರೆ ತಿಂತಾಯಿದ್ರೆ ಅದು ಕೂಡ ಬಿಡ್ತಾ ಇಲ್ಲ ನೋಡಿ ಫ್ರೆಂಡ್ಸ್, ಅದು ಕೂಡ ಸ್ವಲ್ಪ ಹಾಕಿದ್ರೇ ಸುಮ್ಮನೆ ತಿಂತಾ ಇದೆ ನೋಡಿ, ಅಷ್ಟು ರೂಢಿ ಬಿದ್ದುಬಿಟ್ಟಿದೆ ಅದಕ್ಕೆ ಅವನಿಗೆ. ಇವಾಗ ನೋಡಿ ಮುಂದಿನ ವೀಡಿಯೋದಲ್ಲಿ ನೋಡಿ ಬಾಲ್ ಎಷ್ಟು ಚೆನ್ನಾಗಿ ಆಡುತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದೆ ನೋಡಿ ಫ್ರೆಂಡ್ಸ್. ಅದು ಎಷ್ಟು ಒಂದು ಮೂರು ತಿಂಗಳು ಮಗು ಇದೆ ನೋಡಿ ಫ್ರೆಂಡ್ಸ್, ಅಷ್ಟೇ. ಅದು ಜಾಸ್ತಿ ಏನು ದೊಡ್ಡದಿಲ್ಲ, ಅಷ್ಟು ಚಿಕ್ಕದು ನೋಡಿ. ಫುಲ್ ರೂಢಿ ಬಿದ್ದುಬಿಟ್ಟಿದೆ ನಮಗೆ. ಎರಡಿದ್ದು ಫ್ರೆಂಡ್ಸ್, ಒಂದು ಒಂದು ಡಾಗ್ ಹಿಡ್ಕೊಂಡು ಹೋಯ್ತು, ಅದಕ್ಕೆ ಒಂದೇ ಆಗಿಬಿಟ್ಟಿದೆ ಇವಾಗ. ನಮ್ಮ ಜೊತೆನೇ ಫುಲ್ ಫ್ರೀ ಆಗಿದೆ ಅದಕ್ಕೆ. ಅದು ಅವ್ರ ಮಮ್ಮಿ ಜೊತೆ ಕೂಡ ಹೋಗ್ತಾ ಇಲ್ಲ, ನಾ ಪೂರ್ತಿಯಾಗಿ ನಮಗೆ ಕನೆಕ್ಷನ್ ಫುಲ್ ಆಗಿದೆ ಪಾಪ. ಮ ಏನು ತಿಂದ್ರೂ ಏನು ಕೊಂಡ್ರು ಬೇಕೇ ಬೇಕು ಅನ್ನೋ ಹಾಗೆ ಮನುಷ್ಯ ಮನುಷ್ಯರು ಇವಾಗ ನಾವು ಯಾವ ಥರ ಇರ್ತೀವಿ ಒಬ್ಬರು ಜೊತೆ ಜೊತೆಯಾಗಿ ಅದೇ ಅದೇ ಥರ ನೋಡಿ. ಅದು ಪ್ರತಿಯೊಂದು ಬೇಕೇ ಬೇಕು ಅದಕ್ಕೆ. ನಾವು ಏನು ತಿಂದ್ರೂ ನಾವು ಎಲ್ಲಿ ಕುಂತ್ರೂ ಈ ಥರ ಆಡುತ್ತೆ ನೋಡಿ. ಇವಾಗ ನಾನು ಹೊರಗಡೆ ಬಂದು ಕುಂತಿದ್ದೀನಿ, ಇವಾಗ ಬಾಲ್ ಹಿಡ್ಕೊಂಡು ಆಡ್ತಾ ಇದ್ದಾನೆ ನೋಡಿ. ಯಾರಾದರೂ ನೋಡಿದ್ರೆ ಈ ಥರ ಬಾಲ್ ಆಡೋದು ಫ್ರೆಂಡ್ಸ್? ಫುಲ್ ಜೋರು. ನಾವು ಯಾರಾದರೂ ಬಂದು ಹೊರಗಡೆ ಕೂತ್ರೆ ಸಾಕು, ಅದಕ್ಕೆ ಫುಲ್ ಜೋಶ್ ಬರುತ್ತೆ ಏನಾದರೂ ಆಡಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾ ಇದೆ ನೋಡಿ. ಫುಲ್ ಸೆಕೆ ಆಗ್ತಿದೆ ಅಂದ್ಬಿಟ್ಟು ನಾನು ಹೊರಗಡೆ ಬಂದು ಕುಂತಿದ್ದೆ. ಅದು ನೋಡಿ ಹೊರಗಡೆ ಅಲ್ಲಿ ಬಾಲ್ ಮಗ ಬಾಲ್ ಬೀಟ್ಬಿಟ್ಟು ಕೂ ಒಳಗಡೆ ಹೋಗಿದ್ನು, ಅದು ಬಾಲ್ ಹಿಡ್ಕೊಂಡು ಆಡ್ತಾ ಇದೆ ನೋಡಿ. ಎಷ್ಟು ಚಂದ ಅನಿಸುತ್ತೆ ಅಂದರೆ ಈ ಥರ ಮೂಕ ಪ್ರಾಣಿ ಕೂಡ ಮನ ಮನುಷ್ಯನ ಥರ ಆಡ್ತಾ ಇದ್ರೆ ಎಷ್ಟು ಚಂದ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಆಡ ಆಡ್ತಾ ಇದೆ. ನನಗಂತೂ ನಕ್ಕು ನಕ್ಕು ಸಾಕಾಗೋಯ್ತು, ಅಷ್ಟು ಚೆನ್ನಾಗಿ ಆಡ್ತು. ಇನ್ನೂ ಆಡ್ತಾ ಇದೆ ನೋಡಿ. ಇವಾಗ ಸ್ವಲ್ಪ ಸ್ಲೋ ಆಗ್ತಾ ಇದೆ ಅದಕ್ಕೆ. ಕತ್ಲೆ ಕತ್ಲೆ ನಾನು ಆರು ಗಂಟೆಗೆ ವಿಡಿಯೋ ಶೂಟ್ ಮಾಡಿರೋದು ಇದು. ಚೆನ್ನಾಗಿ ಅನಿಸುತ್ತೆ ಅದು ಕೂಡ ನೋಡಿ. ಬಾಲ್ ಬೀಟ್ರೆ ಎಷ್ಟು ಚೆನ್ನಾಗಿ ಬಂದು ತಗೊಳುತ್ತೆ ನೋಡಿ. ಮಾತಷ್ಟೇ ಬರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಕೆಲಸದಲ್ಲಿ ಪ್ರತಿಯೊಂದು ತಿನ್ನೋದ್ರಲ್ಲಿ ಇರುತ್ತೆ ನೋಡಿ ಅದು. ನಾವು ಕೆಲಸ ಮಾಡ್ತಿದ್ರೆ ಹಿಂದೆ ಬಂದು ಕುಂತು ಮ್ಯಾವ್ ಮ್ಯಾವ್ ಅಂತ ಒಳ್ಳುತ್ತೆ, ಅಷ್ಟು ರೂಢಿ ಬಿದ್ದುಬಿಟ್ಟಿದೆ ಫ್ರೆಂಡ್ಸ್ ಅದು ನಮಗೆ. ಮೂಕ ಪ್ರಾಣಿ ಎಷ್ಟು ಹಚ್ಕೊತವೆ ನೋಡಿ ಸ್ವಲ್ಪ ಪ್ರೀತಿ ತೋರಿಸಿದ್ರೆ. ಇದೇ ಸಾಕ್ಷಿ ನೋಡಿ ಫ್ರೆಂಡ್ಸ್. ನಿಮ್ಮ ಮೂಕ ಪ್ರಾಣಿ ನಿಮ್ಮ ಮನೆಯಲ್ಲಿ ಸಾಕಿದರೆ ನೀವು ಕೂಡ ಇದೇ ಥರ ಸಾ ಪ್ರೀತಿ ತೋರಿಸ್ರಿ, ಅವು ಕೂಡ ಅದೇ ಥರ ಇರ್ತವೆ. ಈ ವಿಡಿಯೋ ಯಾವ ಥರ ಹೇಗೆ ನಿಮಗೆ ಇಷ್ಟ ಆಯಿತು ಅಂತ ನಿಮಗೆ ಅಂದರೆ ನಿಮ್ಮ ಮೂಕ ಪ್ರಾಣಿ ನಮ್ಮ ಮನೆ ಕ್ಯಾಟು ಎಷ್ಟು ಇಷ್ಟ ಆಯಿತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ಅವರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇನ್ನೂ ಆಡ್ತಾ ಇದೆ ಅದು. ವಿಡಿಯೋ ಎಷ್ಟು ಮಾಡಿದ್ರೂ ಹಾಗೆ ಆಡ್ತಾ ಇದೆ. ಇವಾಗ ಕೆಲಸ ಮಾಡ್ಕೋಬೇಕು, ಸಂಜೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವಾಗ ಟೈಮ್ ಜಾಸ್ತಿ ಆಗಿದೆ, ಆರು ಗಂಟೆ ಆಗಿದೆ ಇವಾಗ. ಲೇಟ್ ಆದರೆ ಮತ್ತೆ ಬೆಳಗ್ಗೆ ಮಾರ್ನಿಂಗ್ ಬೇಗ ಏಳೋದಿರುತ್ತೆ ಅಲ್ವ ನನಗೆ. ಸ್ವಲ್ಪ ಬೇಗ ಮಾಡಿ ಬೇಗ ನಿದ್ದೆ ಮಾಡಿದ್ರೆ ನಿದ್ದೆ ಕೂಡ ಆಗುತ್ತೆ. ಅದು ಆಡ್ತಾ ಇದೆ, ನಾನೇ ಸ್ವಲ್ಪ ಬಿಟ್ಟು ಬಿಡೋಣ ಅಂತ ಎಂಡ್ ಮಾಡ್ತಾಯಿದ್ದೀನಿ.
ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಅವರು ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡಿ, ಫುಲ್ ವಾಚಿಂಗ್ ಮಾಡಿ, ಫ ವಿಡಿಯೋ ಪ್ರತಿಯೊಂದು ವಿಡಿಯೋ ವಾಚಿಂಗ್ ಮಾಡಿ. ನನ್ನ ಸಪೋರ್ಟ್ ಕೂಡ ಇದ್ದೇ ಇರುತ್ತೆ ನಿಮಗೆ.
ಇಕ ಇಕ ಬಾ ಬಾ ಇಕ ಬಾ.
ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.
ಬಾನಿ ಲ್ಯಾಟ್ರಿಂಗ್ ಅದ. ಬಾ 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 ಬಾ. ಓ.